ಸಂಸತ್ಗೆ ಅಕ್ರಮವಾಗಿ ಪ್ರವೇಶವನ್ನ ಮಾಡಿರುವಂಥದ್ದು ಏನು
ಕಿತ್ಕೊಂಡು ಈ ಕಡೆ ಕಾಂಪೌಂಡ್ ಹರ್ಕೊಂಡು ಬರೋದು ಅಷ್ಟು ಸುಲಭ ಆಗ್ಬಿಟ್ಟಿದೆ ಸಂಸತ್ಗೆ.
ಬರೋ ಥರ
ಈ ಸಂಸತ್ ಅಂದ್ರೆ ಅದು ಬ್ರೈನ್, ಅಲ್ಲಿಗೆ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನವನ್ನ ಅಂದ್ರೆ ಇಂಧನವನ್ನ ರಷ್ಯಾದಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಒಂದು ನಂಬರ್ ಒನ್ ಸ್ಥಾನದಲ್ಲಿರೋದು ಚೀನಾ.
ಸಂಸತ್ತು. ಹ್ಮ್. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮದಲ್ಲಿ ಈಗ ನಾವು ಮಾತಾಡ್ತಾ ಇರುವ ವಿಚಾರ ಸಂಸತ್ಗೆ ಅಕ್ರಮವಾಗಿ ಪ್ರವೇಶವನ್ನ ಮಾಡಿರುವಂಥದ್ದು. ಏನು ಮರವನ್ನ ಹತ್ತಿ ಅಲ್ಲಿಂದ ಸಂಸತ್ತೊಳಗೆ ಪ್ರವೇಶ.
ಧುಮುಕಿ ಅಲ್ಲ ನೋಡಿ ಹೆಂಗೆ ಅಂದ್ರೆ, ಈ ಪಕ್ಕದ ಮನೆಯಲ್ಲಿ ಸೀಬೆಕಾಯಿ ಬಿಟ್ಟಿದೆ ಅಂತ ಹೇಳಿ ಕೀಳಕ್ ಹೋಗಿ ದಾಟೋದು, ಕಾಂಪೌಂಡ್ ಹಾರೋದು, ಕಿತ್ಕೊಂಡು ಈ ಕಡೆ ಕಾಂಪೌಂಡ್ ಹರ್ಕೊಂಡು ಬರೋದು ಅಷ್ಟು ಸುಲಭ ಆಗ್ಬಿಟ್ಟಿದೆ ಸಂಸತ್ಗೆ.
ಹ್ಮ್ ಎಷ್ಟು ಹೋಗಿ ಕಿತ್ಕೊಂಬ ಬರೋ ಥರ. ಹೌದು
ನಮಗೆ ಮುಂಚೆನೇ ಗೊತ್ತು, ಇವಾಗಲೇ ಒಂದ್ಸಾರಿ ಸಂಸತ್ತಿಗೆ ದಾಳಿ ಆಗಿ ಅದಕ್ಕೆ ಬಹಳ ಟೈಟ್ ಸೆಕ್ಯೂರಿಟಿ ತಂದು ಎಲ್ಲ ಆಗಿದೆ.
ಹೌದು, ಸೆಕ್ಯೂರಿಟಿ.
ಹ್ಞೂ ಇಪ್ಪತ್ತು ವರ್ಷಗಳ ಹಿಂದೆ ಆಗಿತ್ತು ಇದೊಂದು ಕೆಲಸ, ಇದೊಂದು ಇಂತಹ ಒಂದು ಆಕ್ರಮಣ.
ಹೌದು.
ಅದು ಅದರ ನಂತರ ಸಾಕಷ್ಟು ನಾವು ಮುಂದೆ ನಡೆದು ಬಂದಿದ್ದೀವಿ ಅಂತ.
ಹ್ಮ್
ಕಳೆದ ಅಧಿವೇಶನದಲ್ಲಿ ಅಂದರೆ ಕಳೆದ ಸರ್ಕಾರ ಇದ್ದಂತಹ ಅಧಿವೇಶನದಲ್ಲಿ ಏನು ಅಂದರೆ ಈ ಚುನಾವಣೆಗೆ ಮುಂಚಿನ ಅಧಿವೇಶನದಲ್ಲಿ ಏನಾಗಿತ್ತು, ಇಬ್ಬರು ಅದೇನೋ ಈ ಬಣ್ಣದ ಇದನ್ನ ತಗೊಂಡು ನುಗ್ಗಿ ಗ್ಯಾಲರಿಯಿಂದ, ಪ್ರೇಕ್ಷಕರ ಗ್ಯಾಲರಿಯಿಂದ ಹಾರಿದ್ರು ಸದನಕ್ಕೆ ಅಲ್ವಾ.
ಸರ್ಕಾರ ಇದ್ದಾಗ. ಹ್ಮ್ ಹಾ ಹಾ ಹೌದು ಹೌದು, ಹಾಕಿದ್ ಹೌದು ಹೌದು,
ಅದು ಒಂದು ಇದೆ, ಆವಾಗಲೂ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಹೇಳಿಬಿಟ್ಟು ಹೇಳಿದ್ರು.
ಲ್ಯಾಬ್ಸ್ ಹೌದು.
ಇನ್ನು ನೆಕ್ಸ್ಟ್ ಏನಂತ ಹೇಳಿದ್ರೆ ಈಗ ಆಗಿರೋದಿದೆಯಲ್ಲ ಇದಂತೂ ಅಕ್ಷಮ್ಯ. ಯಾಕೆ ಅಂತ ಹೇಳಿದ್ರೆ ನೀವು ಸುತ್ತ ಇವಾಗ ಸಂಸತ್ತಿನ ಆವರಣದಲ್ಲಿ ಅಷ್ಟು ಇಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನೂ ಕಟ್ಟಡಗಳಿರಬಾರ್ದು ಅಂತಿದೆ. ಗಿಡಗಳಿದ್ರೂ ಅಲ್ಲೆಲ್ಲಾನು ಟೈಟ್ ಸೆಕ್ಯೂರಿಟಿ ಅಂತ ಹೇಳಿದ್ರೆ ಕ್ಯಾಮ್ರಾಗಳು ಅಳವಡಿಸ್ಬೋದು, ಅವರ ಚಲನವಲನ ಯಾರದ್ದು ಜನ ಮತ್ತು ವಾಹನಗಳದ್ದು ಎಲ್ಲ ಬಿ. ಆಮೇಲೆ ಡೆಲ್ಲಿ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಇದು ಭಯೋತ್ಪಾದಕರು ಯಾವಾಗಲೂ ತಮ್ಮ ವಿಚ್ಛಿದ್ರಕಾರಿ ಚಟುವಟಿಕೆಗಳಿಗೆ ಏನು ಅದರ ಒಂದು ಅಟ್ರ್ಯಾಕ್ಟ್ ಮಾಡುವಂತಹ, ಸೂಜಿಗಲ್ಲಿನಂತೆ ಅಟ್ರ್ಯಾಕ್ಟ್ ಮಾಡುವಂತಹ ಒಂದು ಏನು ಅದು ಸ್ಥಳ, ಕೇಂದ್ರ, ಅದು ನಮ್ಮ ರಾಷ್ಟ್ರದ ಹೃದಯ ಅದು.
ಹ್ಮ್ ಹ್ಮ್ ಹೌದು, ಕೇಂದ್ರ. ಹ್ಮ್
ಹಾಂ, ಹಾಗಿರುವಾಗ ಅದರಲ್ಲೂ ಈ ಸಂಸತ್ ಅಂದ್ರೆ ಅದು ಬ್ರೈನ್, ಅಲ್ಲಿಗೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಏನು ಅಟ್ಯಾಕ್ ಅನ್ನೋಕ್ಕಿಂತನೂ ಅಲ್ಲೇ ಅತಿಕ್ರಮ ಪ್ರವೇಶ ಆಗುತ್ತೆ ಅಂತ ಹೇಳಿದ್ರೆ ಹೇಗೆ ಇದನ್ನ ನಮ್ಮ ಭದ್ರತಾ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಅಲ್ಲ.
ಹೌದು, ಸಂಸತ್ತು. ಹೌದು, ತಗೊಳ್ಳೋದು. ಹೌದು, ಎಷ್ಟರ ಮಟ್ಟಿಗೆ ಇದೆ, ಯಾವ ರೀತಿಯ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳಿ.
ಶುಭ, ಒಬ್ಬ ಮುಖ್ಯಮಂತ್ರಿಗೆ ಒಬ್ಬ ಸಾರ್ವಜನಿಕ ಹೋಗಿ ಕಪಾಳ ಮೋಕ್ಷ ಮಾ ಕಪಾಳ ಮೋಕ್ಷ ಜುಟ್ಟು ಹಿಡೀತಾನಂತೆ ಅವನು ರೀ.
ಕಪಾಲ ಮೋಕ್ಷ ಹಿಡಿತಾರೆ. ಹಾ
ಇನ್ನೆಂತಹ ಇವ್ರಿರ್ಬೋದು. ಅವ ನಾಯಿ ಪ್ರೇಮಿ ಅಂತೆ, ಅವನ ನಾಯಿ ಇದಕ್ಕೆ ಸಂಬಂಧಿಸ್ದಂಗೆ ವಿಧೇಯಕ ತಂದಿದ್ದು ಇದು ಸರಿ ಇಲ್ವಂತೆ, ಅದಕ್ಕೋಸ್ಕರ ಇವನು ಅವ್ರ ಮೇಲೆ ಅಟ್ಯಾಕ್ ಮಾಡದಂತೆ.
ಹಾ ಬಟ್ ಏನೇ ಅವರ ಭಾವನೆಗಳಿದ್ರು ಏನು ಸಿ ಎಂ ಮುಖ್ಯಮಂತ್ರಿ ಅನ್ನೋ ಸ್ಥಾನಕ್ಕೆ ನಾವು ಗೌರವವನ್ನು ಕೊಡಲೇಬೇಕಾಗತ್ತೆ.
ಹಾಗೆ ನೋಡಿದ್ರೆ ಎಲ್ಲ ಪುರುಷರುವೇ ಏನು ಬಹಳ ಪರ್ಫೆಕ್ಟಾಗಿ ಎಲ್ಲ ರಾಜಕಾರಣಿಗಳು ನಡ್ಕೋತಿದ್ದಾರೆ.
ಹಾ ರಾಜ ನಡ್ ಅಲ್ಲ.
ಹೆಂಗೆ ಒಬ್ಬ ಹೆಣ್ಮಗಳಿಗೆ ಹೆಣ್ಮಕ್ಳ ಒಂದು ಮರ್ಯಾದೆ ಗೌರವ ಕಾಪಾಡೋದು ಆ ರಾಷ್ಟ್ರದ ಕರ್ತವ್ಯ, ರಾಷ್ಟ್ರದ ಕರ್ತವ್ಯ.
ಪ್ರಜೆಯ ಕರ್ತವ್ಯ
ಆಮೇಲೆ ಆ ಸಿ ಎಮ್ಗೆ ಒಂದು ಸೆಕ್ಯೂರಿಟಿ ಇರಲಿಲ್ವಾ?
ಇರ್ಲಿಲ್ವಾ?
ಎಲ್ಲರನ್ನೂ ತೆಗೆದಾಕ್ಬೇಕು, ನಿಜ ಹೇಳ್ತೀನಿ, ಅವ್ರು ಎಲ್ಲರನ್ನೂ ಬದಲಾಯಿಸ್ಬೇಕು. ಇಂದಿರಾ ಗಾಂಧಿ ಪ್ರಧಾನಿ ಆಗಿದ್ದಾಗ್ಲೇ ಅವರ ಇವರೇ ಹಂತಕರಾಗಿದ್ದರು. ಈಗ ಮತ್ತೆ ಈ ಥರ ಬಿಟ್ಕೊಡೋದು ಅಂದರೆ ಏನಿದು?
ಬಿಟ್ಕೊಡೋದು.
ಎರಡನೇ ಸರಿ ದೆಹಲಿಯಲ್ಲಿ ಈ ಥರ ನಡೀತಾ ಇರೋದು ಅಕ್ಷಮ್ಯ, ಇದಂತೂ ಅಕ್ಷಮ್ಯ.
ಹೌದು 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 ಹೌದು. ನಾವು ಗಡಿ ಪ್ರದೇಶ ಅಷ್ಟೇ ಏನು ಸ್ಟ್ರಿಕ್ಟ್ ಆಗಿ ಸೆಕ್ಯೂರಿಟಿ ಮಾಡಿದ್ರೆ ಸಾಲಲ್ಲ.
ಇಲ್ಲ
ನಾಯಕರಿಗೆ, ದೇಶದ ನಾಯಕರುಗಳಿಗೆ ಏನು ಗೌರವ ಕೊಡಬೇಕು, ಏನು ಸೆಕ್ಯೂರಿಟಿ ಬೇಕು.
ಇಲ್ಲಿ ಏನು ಒಬ್ಬ ಹೆಣ್ಮಗಳು ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತಂದಾಗ ಅವರಿಗೆ ಗೌರವ ಕೊಡ್ಬೇಕು.
ಹೌದು
ಏನು ಜುಟ್ಟು ಹಿಡಿಯೋದು ಅಂದ್ರೆ ಏನಿದೇನು ಕೌರವರ ಸಭೆ ಕೆಟ್ಟೋಯ್ತಾ ಇದು?
ಹೌದು ಹೌದು.
ಇವನೇನು ದುಶ್ಯಾಸನನ ಏನು ಅಂದ್ಕೊಂಡಿದ್ದಾರೆ ಇವ್ರನ್ನ ಇವರು? ಆಮೇಲೆ ನಮ್ಮ ಭಾರತದ ಒಂದು ಸಂಸ್ಕೃತಿಗೆ ಇದಂತೂ ಹೇ ಶೋಭೆ ತರುವಂಥ ವಿಷಯ ಅಲ್ವೇ ಅಲ್ಲ ಇದು.
ಇದು ಅಲ್ಲ, ಹೌದು, ಶೋಭೆ ತರುವಂಥದ್ದಲ್ವೇ ಅಲ್ಲ. ಹೌದು, ಖಂಡಿತ. ಸೊ ಇವಾಗ ನಾವು ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ, ಏನು ಇಂಟರ್ನ್ಯಾಷನಲ್ ವಿಚಾರ, ಅಮೇರಿಕ ಮತ್ತು ಭಾರತದ ನಡುವೆ ಸುಂಕದ ವಿಚಾರವಾಗಿ ಜಟಾಪಟಿ ನಡೀತಾ ಇದೆ.
ಹೌದು, ಮುಂದಿನ ವಾರ ನಮಗೆ ಬಹಳ ಮಹತ್ವ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಮುಂಬರುವ ವಾರ ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೇಳರಿಂದ ಇವರ ಈ ಶೇಕಡ ಐವತ್ತರ ಸುಂಕ ಇದೆಯಲ್ಲ, ಅದು ಬರೋದು ಶುರುವಾಗೋದು ಇಪ್ಪತ್ತೇಳರಿಂದ.
ಸುಂಕ. ಹ್ಮ್ ಹ್ಮ್
ಹಾಗಾಗಿ ಮುಂದಿನ ದಿನಗಳು ನಮಗೆ ಬಹಳ ಕ್ರೂಷಿಯಲ್ಲ. ಏತನ್ಮಧ್ಯೆ ಭಾರತದ ಮೇಲೆ ಇದು ನಡೆಸ್ತಿರೋ ಒಂದು ಅಟ್ಟಹಾಸ ಇದೆಯಲ್ಲ, ಈ ಸುಂಕ ಹೇರಿಕೆ ಒಂದು ನಿಯಮದ ಮೂಲಕ ಅಮೆರಿಕ ಏನು ಮಾಡ್ತಿದ್ದಿಲ್ಲ, ಅದಕ್ಕೆ ಬೇರೆ ಯಾರೋ ಹೋಗ್ಲಿ, ಚೀನಾನೇ ನಮ್ಮ ಪರಮ ವಿರೋಧಿ, ನಮ್ಮ ಪರಮ ಎದುರಾಳಿ.
ಹ್ಮ್ ಹೌದು
ಚೀನಾನೇ ನಮ್ಮ ಬಗ್ಗೆ ಸಹಾನುಭೂತಿ ಇಟ್ಕೊಂಡು ಚೀನಾದ ವಿದೇಶಾಂಗ ಸಚಿವರು ನೋಡಿ ತುರ್ತು ಬಂದುಬಿಟ್ರು ಇಂಡಿಯಾಗೆ, ಬಂದು ನಮ್ಮ ಹತ್ರ ಮಾತಾಡಿಕೊಂಡು ಇಲ್ಲ ನಾವು ನಿಮ್ಮ ಜೊತೆ ಇದ್ದೀವಿ.
ಹೌದು.
ಮತ್ತೆ ಭಾರತದಲ್ಲಿರುವ ಚೀನಾ ರಾಯಭಾರಿ ಮತ್ತೆ ಅದನ್ನು ಪುನರುಚ್ಚರಿಸಿದ್ದಾರೆ. ಏನಂತ ಹೇಳಿದ್ರೆ, ಅಲ್ಲಿ ಪಾಕಿಸ್ತಾನದ ಪ್ರಧಾನಿ ಅಲ್ಲ, ಪಾಕಿಸ್ತಾನದ ವಿದೇಶಾಂಗ ಸಚಿವ ಓಡೋಗಿದ್ದಾರೆ ಬೀಜಿಂಗ್ಗೆ.
ಹ್ಮ್ ಹ್ಮ್
ಏನಪ್ಪ ಚೀನಾ ಭಾರತದ ಜೊತೆ ನಿಲ್ತಿದೆ, ನಮ್ಮ ಸಿಪೆಕ್ ಯೋಜನೆಯ ಗತಿ ಏನು? ಅದೇ ಅವರದ್ದೊಂದು ಕಾರಿಡಾರ್ ಇದೆಯಲ್ಲ, ಎಕನಾಮಿಕ್ ಕಾರಿಡಾರ್, ಅದು ಬಿಲ್ಟ್ ಆಪ್ರೇಟ್ ಇದು ಬೆಲ್ಟ್ ರೋಡ್ ಇನಿಷಿಯೇಟಿವ್ ಅಂತ ಹೇಳ್ಬಿಟ್ಟಿದೆ.
ಹ್ಮ್ ಹೌದು. ಹ್ಮ್
ಆ ಯೋಜನೆದು ಏನಪ್ಪ ಮುಂದಿನ ಕತೆ ಅಂತ ಹೇಳ್ಬಿಟ್ಟು, ಏನು ಇದು ಭಾರತದ ಜೊತೆ ಸೇರ್ಕೊಂಡ್ಬಿಟ್ರೆ ನಮಗೆ ಕೈ ಕೊಟ್ಬಿಡ್ತಾರ ಹೇಗೆ ಅಂತ ಅಂದ್ಕೊಂಡು ಓಡೋಗಿದ್ದಾರೆ. ಅದಕ್ಕೆ ಅವರು ಇಲ್ಲ ಇಲ್ಲ ನಾವು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಹ್ಮ್
ಆದರೆ ಇದು ನಮ್ಮ ಚೀನಾ ಜ ಇದು ಜೊತೆಗೆ ಚೀನಾ ಭಾರತದ ಜೊತೆಗೆ ಈಗ ನಿಲ್ಲೇಬೇಕಾಗಿರೋ ಅನಿವಾರ್ಯ ಇದೆ ಅಂತ. ಏತನ್ಮಧ್ಯೆ ಅವರು ಅಲ್ಲಿ ಪಾಕಿಸ್ತಾನದ ವಿದೇಶಾಂಗ ಸಚಿವ ಬೀಜಿಂಗ್ನಲ್ಲಿ ಇರುವ ಸಂದರ್ಭದಲ್ಲಿನೇ ಇಲ್ಲಿ ಚೀನಾದ ರಾಯಭಾರಿ ಹೇಳಿದ್ದಾರೆ, ಚೀನಾ ಭಾರತದೊಂದಿಗೆ ಇಂತಹ ಸಂದರ್ಭಗಳಲ್ಲಿ ಸದಾ ಜೊತೆಗೂಡುತ್ತೆ, ನಮ್ಮ ನಿಮ್ಮ ಜೊತೆ ನಾವಿದ್ದೇವೆ, ನೀವು ಆತಂಕ ಪಡಬೇಡಿ ಅಂತ ಹೇಳಿದೆ.
ಹ್ಮ್
ಆಮೇಲೆ ಯೂರಿಯಾ ರಸಗೊಬ್ಬರನ ಇದೇ ಸಂದರ್ಭದಲ್ಲಿ ಏಳು ಟನ್ ಬಿಡುಗಡೆ ಮಾಡಿದೆ, ಮುಕ್ತಗೊಳಿಸಿದೆ ರಫ್ತಿಗೆ, ಹಡಗಿನ ಮೂಲಕ ಕಳಿಸೋದಕ್ಕೆ.
ಹಾ ಹ್ಮ್
ನಮಗೆ ಈಗ ಬಹುಶಃ ಎರಡರಿಂದ ಮೂರು ಟನ್ ಸಿಗುತ್ತೆ.
ಓಕೆ.
ಚೀನಾದ ಈ ಉದಾರ ನೀತಿಯಿಂದ ನಮಗೆ, ನಮ್ಮ ರೈತರಿಗೆ ಏನು ಕಂಗಾಲು ಪಡಬೇಕಾಗಿರಲ್ಲ.
ಹ್ಮ್ ಹ್ಮ್
ಎರಡರಿಂದ ಮೂರು ಟನ್, ಲಕ್ಷ ಟನ್ ಲಕ್ಷ ಟನ್ ಬರುತ್ತೆ ಇಂಡಿಯಾಗೆ. ಅದು ಒಂದು. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ದೆಹಲಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ರಷ್ಯನ್ ತಮ್ಮ ರಷ್ಯನ್ ಸಹೋದ್ಯೋಗಿಯನ್ನ ಜೊತೆಲಿ ಕೂರಿಸ್ಕೊಂಡೇ ಏನು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಅಮೆರಿಕ ಮತ್ತು ಯುರೋಪ್ ಐರೋಪ್ಯ ಒಕ್ಕೂಟ ಹೇಳುತ್ತೆ ನಾವು ಭಾರತ ತುಂಬ ರಷ್ಯಾದಿಂದ ತಗೊಳ್ತಾ ಇದ್ದೀವಿ ಅಂತ ಹೇಳಿ, ಪೆಟ್ರೋಲಿಯಂ ಉತ್ಪನ್ನವನ್ನು ಅಂದರೆ ಇಂಧನವನ್ನು ರಷ್ಯಾದಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಒಂದು ನಂಬರ್ ಒನ್ ಸ್ಥಾನದಲ್ಲಿರೋದು ಚೀನಾ, ಏನು ಪೆಟ್ರೋಲಿಯಂ ಉತ್ಪನ್ನ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇನ್ನು ರಸಗೊಬ್ಬರ ಗೊಬ್ಬರಗಳ ಆಮದು ಅಂದರೆ ಅದು ಯುರೋಪಿಯನ್ ಯೂನಿಯನ್, ಅವರು ನಂಬರ್ ಒನ್ ರಷ್ಯಾದಿಂದ ತರ್ಕೊಳ್ ತರಿಸ್ಕೊಳ್ತಾ ಇರೋದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವಲ್ಲ ನಂಬರ್ ಒನ್ ಸ್ಥಾನದಲ್ಲಿರೋದು. ಅವರೆಲ್ಲ ನಮ್ಮ ಮೇಲೆ ಗೂಬೆ ಕೂರಿಸಿರಲ್ಲ, ನಾವು ಅವರಿಂದ ಎಲ್ಲ ತರಿಸ್ಕೊಳ್ತಾ ಕಡಿಮೆ ದರದಲ್ಲಿ ತರಿಸ್ಕೊಳ್ತಿರೋದಕ್ಕೆ ರಷ್ಯಾ ಇವತ್ತು ಅಷ್ಟು ಆಟ ಟೋಪ ಅದ್ರದ್ದು ಆ ಲೆವೆಲ್ಗಿದೆ ಅಂತ ಹೇಳ್ಬಿಟ್ಟು.
ತರ್ಸ್ಕೊಂತದೆ.
ಖಂಡಿತ ಅಲ್ಲ, ನಾವಲ್ಲ, ಆ ಐರೋಪ್ಯ ಒಕ್ಕೂಟನೂ ಇದೆ, ಚೀನಾನೂ ಇದೆ, ಹಾಗಾಗಿ ನಮ್ಮ ಮೇಲೆ ಯಾಕೆ ಈ ತರಹ ಅಂತ ಹೇಳಿಬಿಟ್ಟು ಅವರು ಕೇಳಿದ್ದಾರೆ ಅದನ್ನು ಎಸ್ ಜೈಶಂಕರ್.
ಹ್ಮ್ ಹೌದು. ಹ್ಮ್
ಏತನ್ ಮಧ್ಯೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಬೆಳವಣಿಗೆ ಏನಾಗಿದೆ ಅಂತ ಹೇಳಿದ್ರೆ, ತಮಗೆಲ್ಲ ಗೊತ್ತು, ಕಳೆದ ವಾರ ಇವರು ಏನು ಪುಟಿನ್ ಮತ್ತು ಟ್ರಂಪ್ ಇಬ್ಬರು ಭೇಟಿಯಾಗಿದ್ರು. ಅದರ ನಂತರ ಜೆಲೆನ್ಸ್ಕಿ ಮತ್ತು ಟ್ರಂಪ್ ಅವ್ರ ಜೊತೆಗೆ ಯುರೋಪಿನ ಒಕ್ಕೂಟದ ಎಲ್ಲ ಮುಖ ಮುಖಂಡರು ಕೂಡ ಅವ್ರ ಜೊತೆಗೆ ಹೋಗಿದ್ರು, ಮಾತಾಡಿದ್ರು ವೈಟ್ ಹೌಸ್ನಲ್ಲಿ ಎಲ್ಲ ಆಯಿತು.
ಹಾ ಒಕ್ಕೂಟ. ಹ್ಮ್
ಅದಾದ ತಕ್ಷಣ ಫ್ರಾನ್ಸಿನ ಅಧ್ಯಕ್ಷ ಎಮ್ಯಾನ್ಯುಯಲ್ ಮಾಕ್ರೋನ್ ನಮಗೆ, ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ, ವೈಟ್ ಹೌಸ್ನಲ್ಲಿ ಹೀಗೆ ಹೀಗಾಯಿತು, ನಾವು ಹೀಗೆ ಹೀಗೆ ಮಾಡಿದ್ದೀವಿ, ಇಷ್ಟು ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಹೇಳಿ ಫುಲ್ ಡಿಬ್ರೀಫ್ ಮಾಡಿದ್ದಾರೆ ಮೋದಿಗೆ.
ಹ್ಮ್ ಹ್ಮ್ ಮಾಹಿತಿ. ಹ್ಮ್ ಹ್ಮ್
ಅಂದರೆ ಭಾರತದ ಒಂದು ಮೇಲೆ ಅಮೇರಿಕ ಯಾವುದೇ ಒಂದು ಆಟಾಟೋಪ ಮಾಡಿದ್ರೂ ಅದನ್ನು ಎಲ್ಲರೂ ಒಪ್ಕೊಂಡು ಬಿಡ್ತಾರೆ ಅಂತ ಅಲ್ಲ ಅನ್ನೋದು ಈಗ ಸಾಬೀತಾಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ.
ಪ್ರವಾಹ ಹೌದು, ಸಾಬೀತಾಗಿದೆ. ಹ್ಮ್
ಹಾಗಾಗಿ ಮುಂದಿನ ವಾರ ಬಹಳ ಕ್ರುಷಿಯಲ್ ಇದೆ ನಮಗೆ.
ಹ್ಮ್ ಹ್ಮ್
ಇವಾಗ ಟ್ರಂಪ್ ಅಲ್ಲಿ ಮಾತಾಡ್ತಿದ್ದಂಗೆ, ಜೆಲೆನ್ಸ್ಕಿ ಹತ್ರ ಮಾತಾಡ್ತಿದ್ದಂಗೆ ಜೆಲೆನ್ಸ್ಕಿ ಆಯ್ತಪ್ಪ ನಿಮ್ಮಿಂದ ನಾವು ಇಷ್ಟು ಬಿಲಿಯನ್ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು ಟ್ರಂಪ್ಗೆ ಒಂದು ಓಕೆ ಅಂತ ಹೇಳಿಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಟ್ರಂಪ್ ಆಯಿತು ನಾನು ಪುಟಿನ್ಗೆ ಮಾತಾಡ್ತೀನಿ ಅಂತ ಅಲ್ಲೇ ಫೋನ್ ಎತ್ಕೊಂಡು ಮಾತಾಡಿದ್ರು. ಆ ಪುಟಿನ್ ಪುಣ್ಯಾತ್ಮ ಅವ ಯಾವ ರೀತಿ ಅಂತ ಹೇಳಿದ್ರೆ, ಈ ಕಡೆ ಇವ್ರು ಮಾತಾಡಿದ್ರೆ ಆ ಕಡೆಯಿಂದ ಇಡೀ ಇಷ್ಟು ದಿನಗಳಲ್ಲೇ ನಡೆಸದೇ ಇದ್ದಷ್ಟು ಹೈಯೆಸ್ಟ್ ನಂಬರ್ ಆಫ್ ಡ್ರೋನ್ಸ್ನ ಮತ್ತು ಕ್ಷಿಪಣಿಗಳನ್ನು ಉಡಾಯಿಸಿ ಯುಕ್ರೇನ್ ಮೇಲೆ ದಾಳಿ ನಡೆಸ್ತಿದ್ದಾರೆ. ನೀವು ಏನು ಬೇಕಾದರೂ ಮಾತಾಡಿ, ನಾವು ನಡೆಸೋದೇ ಹೀಗೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅಂದರೆ ಪುಟಿನ್ ಪುಟಿನ್ನ ನಾವು ಅವರ ಸರ್ವಾಧಿಕಾರಿ ಧೋರಣೆನ ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಟ್ the same time ಅಮೇರಿಕಾಗೆ ಅವರು ಚಳ್ಳೆ ಹಣ್ಣು ಮತ್ತು ಬಗ್ಗು ಬಡಿತಿರೋ ರೀತಿ ಇದೆಯಲ್ಲ, ನೀನು ಯಾವ ದೊಡ್ಡಣ್ಣ, ನೀನು ಹೇಳ್ದಂಗೆ ಎಲ್ಲ ಇಡೀ ವಿಶ್ವ ಏನೋ ಏನೋ ಪರಿಭ್ರಮಣೆ ಪ್ರತಿಯೊಂದು ನೀನು ಹೇಳ್ದಂಗೆ ಆಗಬೇಕು ಅನ್ನೋದು ಅದು ಬರೀ ನಿನ್ನ ಭ್ರಮೆ ಅಷ್ಟೇ ಅಂತ ಹೇಳ್ಬಿಟ್ಟು ಅಂಥೇಳಿ ಅವರೊಂದು ಪಾಠ ತಿ ಕೊಟ್ಟಿದಾರಲ್ಲ, ತೋರಿಸಿದಾರಲ್ಲ, ಅದು ತುಂಬ ಒಳ್ಳೆಯದು.
ಒಳ್ಳೆ ಹೌದು, ಆಗ್ಬೇಕು ಅಂತಿಲ್ಲ. ಅನ್ನೋದು. ಹೌದು, ಆ ಭ್ರಮೆಯಿಂದ ಹೊರಗೆ ಬನ್ನಿ. ಹ್ಮ್
ಈವನ್ ಭಾರತ ಅಂತೂ ಭಾಳ ಸೈಲೆಂಟ್ ಆಗಿದೆ. ಸೈಲೆಂಟಾಗಿ ನಾವು ಏನು ಮಾಡಬೇಕೋ ಆ ಕೆಲಸನ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿ.
ಮಾಡಬೇಕು ಅದನ್ನ. ಹೌದು,
ಬಟ್ ಮುಂದಿನ ವಾರ ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ನೀವು ಮುಂದಿನ ವಾರ ಅಂದ ತಕ್ಷಣ ನನಗೆ ಇನ್ನೇನು ಗೌರಿ ಗಣೇಶ ಕೂಡ ಆಗಮಿಸ್ತಾ ಇದ್ದಾರೆ.
ಹೌದು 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 ಹೌದು.
ಸೊ ಎಲ್ಲರಿಗೂ ಗೌರಿ ಗಣೇಶನ ಆಶೀರ್ವಾದ ಇರಲಿ, ಸಂಭ್ರಮ ಮನೆ ಮಾಡಲಿ. ಸಮಸ್ತ ವೀಕ್ಷಕರಿಗೂ, ಮೇಡಮ್ ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ.
ನಮಸ್ಕಾರ.